ಇಂದ ನಿಂತ ಯಾವ ಅಭ್ಯರ್ಥಿಯನ್ನು ನಮ್ಮಂಥವರು ಬೆಂಬಲಿಸಲ್ಲ.
ಸರ್, ನೀವು ಯಾವ ಪಕ್ಷ ನಿಮ್ಮ ಇದು?
ನಮ್ಮ ಪಕ್ಷವೇ ಇಲ್ಲ ನಮಗೆ. ಒಂದೇನು ಅಂದರೆ, ನಾನೊಬ್ಬ ಲೇಖಕ.
ಧೈರ್ಯ ವಿರೋಧಿ ಅಷ್ಟೇ.
ನನ್ನ ಪರಿಚಯ ನಿಮಗೆ ಆಗಿದೆಯೋ ಇಲ್ವೋ, ಸರಿಯಾಗಿದೆಯೋ ಗೊತ್ತಿಲ್ಲ. ನಾನು ಮುಕುಂದರಾಜ್ ಅಂತ ಹೇಳಿ,
ಗೊತ್ತು ಗೊತ್ತು ಹೇಳಿ.
ನಾನು ಪಂಪನಿಂದ ಹಿಡಿದು ಕುವೆಂಪು ತನಕ ಇವತ್ತು ಬರೆಯುವ ಲೇಖಕರನ್ನು ಓದ್ಕೊಂಡು ಬಂದಿರುವಂಥವನು. ಇಡೀ ಕನ್ನಡ ಸಾಹಿತ್ಯ ಪರಂಪರೆ ಈ ಬಿ ಜೆ ಪಿ ಎನ್ನುವ ಶಕ್ತಿ ಈ ಥರದ ಒಂದು ಸಂತತಿ ಇದೆಯಲ್ಲ, ಅದನ್ನು ವಿರೋಧಿಸ್ತಾ ಬಂದಿದೆ ಪಂಪನ ಕಾಲದಲ್ಲೇ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನು ಸರ್ ಹಿಂಗೆ ಹೇಳ್ತೀರಿ, ಬಿ ಜೆ ಪಿ ಹತ್ತು ವರ್ಷದಿಂದ ಈ ದೇಶ ಆಳ್ತಾ ಇದೆ ಮತ್ತು ಒಂದು ಎಂಬತ್ತ ಎರಡು ಎಂಬತ್ತ್ಮೂರನೇ ಇಸ್ವಿಯಿಂದ ಅಸ್ತಿತ್ವಕ್ಕೆ ಬಂದಿದೆ, ಇತ್ತೀಚೆಗೆ ಬಂದಿರೋ ಪಕ್ಷ ಹೇಗೆ ಪಂಪನ ಕಾಲದಲ್ಲಿತ್ತ ಅಂತ. ಇದು ಪಂಪನ ಕಾಲದಲ್ಲಿತ್ತು, ಬಸವಣ್ಣನವ್ರ ಕಾಲದಲ್ಲಿತ್ತು, ಕುಮಾರವ್ಯಾಸನ ಕಾಲದಲ್ಲಿತ್ತು, ಎಲ್ಲ ಕಾಲದಲ್ಲೂ ಈ ಪಕ್ಷ ಈ ದೇಶವನ್ನು ತನ್ನ ನಿಯಂತ್ರಣದಲ್ಲಿ.
ಸರ್, ನಿಮ್ಮ ಪ್ರಕಾರ ಕಾಂಗ್ರೆಸ್ಗಿಂತ ಹಳೆ ಪಕ್ಷ?
ಹಳೇ ಪಕ್ಷ ಇದು. ಇದು ಹೇಗಿತ್ತು, ಏನು ಮಾಡ್ತು ಅನ್ನೋದು ಇದೆಯಲ್ಲ, ಈ ದೇಶದಿಂದ ಬುದ್ಧನನ್ನು ಓಡಿಸಿದವರು ಇದೇ ಪಕ್ಷದ ಸಂತಾನರು, ಪೂರ್ವಜರು. ಈ ದೇಶದಿಂದ ಆ ಇಡೀ ಬೌದ್ಧ ಧರ್ಮದ ಅನೇಕ ಇವರನ್ನೆಲ್ಲ ಕೊಂದು ಹಾಕಿದವರು ಇವರು, ಬಸವಾದಿ ಶರಣರನ್ನ ಕೊಂದವರು ಇವರು. ಹೀಗಾಗಿ ಒಂದು ಕನ್ನಡ ಪರಂಪರೆಯ ಜೊತೆಗೆ ಗುರುತಿಸ್ಕೊಂಡಿರೋ ನನ್ನಂಥವರು ಇಂಥವ್ರನ್ನ ಅಧಿಕಾರಕ್ಕೆ ಬರೋದನ್ನ ತಡಿಲೇಬೇಕಾಗುತ್ತೆ. ನಮ್ಮ ಕೈಲಾದ ಪ್ರಯತ್ನಗಳನ್ನು ಮಾಡಿ ತಡಿಬೇಕಾಗುತ್ತೆ. ಇವತ್ತಿಗೂ ಇವರಿಂದ ಈ ದೇಶದ ಸಂವಿಧಾನಕ್ಕೆ ಆತಂಕ ಇದೆ ಅನ್ನೋದು ಎಲ್ರಿಗೂ ಗೊತ್ತು, ಮತ್ತು ಪ್ರಜಾಪ್ರಭುತ್ವಕ್ಕೆ ಆತಂಕ ಇದೆ. ಅಷ್ಟೇ ಅಲ್ಲ, ಇವರು ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ ಇವರು ಕನ್ನಡದ ಬಗ್ಗೆ ಯಾವ ಗೌರವವೂ ಇಲ್ದಲೇ ಇರೋರು. ಬೆಂಗಳೂರಿನ ದಕ್ಷಿಣದ ಪಾರ್ಲಿಮೆಂಟ್ ಸದಸ್ಯ ತೇಜಸ್ವಿ ಸೂರ್ಯನಿಗೆ ಅವರಿಗೆ ಕನ್ನಡದ ಬಗ್ಗೆ ಯಾವ ಪ್ರೀತಿಯೂ ಇಲ್ಲ. ಅವರು ಆ ವಿಮಾನದ ಎಕ್ಸಿಟ್ ಡೋರ್ನ ಕಿಟಕಿ ಅಂತ ತಿಳ್ಕೊಂಡು ತೆಗಿಯಕ್ಕೆ ಹೋಗಿದ್ದ ಒಬ್ಬ ದಡ್ಡ ಪಾರ್ಲಿಮೆಂಟ್ ಸದಸ್ಯ. ಅಂಥವರು ನಮ್ಮ ಪ್ರತಿನಿಧಿ ಆಗುವಂಥದ್ದನ್ನು ನಾವು ಸಹಿಸೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಈ ಪಕ್ಷವನ್ನು ತೊಲಗಿಸಬೇಕು ಅನ್ನುವಂಥದ್ದು ನಮ್ಮಂಥವರ ಆಗ್ರಹ ಆಗಿದೆ. ಇಲ್ಲಿ ನೋಡಿ, ನಮ್ಮ ದೇವೇಗೌಡರು, ನಮ್ಮ ತಲಕಾಡು ಚಿಕ್ಕರಂಗೇಗೌಡರು ಭಾಳ ಚೆನ್ನಾಗಿ ಹೇಳಿದ್ರು. ಆ ಅವ್ರದ್ದು ಅವರು ವ್ಯಂಗ್ಯವಾಗಿ ಹೇಳಿದ್ದಾರೆ, ನಿಮ್ಗೆ ಎಷ್ಟು ಜನಕ್ಕೆ ಅರ್ಥ ಆಯ್ತೋ ಗೊತ್ತಿಲ್ಲ. ಬಡ ರಾಜ್ಯಗಳಿಗೆ ಅಕ್ಷಯ ಪಾತ್ರೆಯನ್ನು ಮಾಡಿ ಮೋದಿಯವರು ಕೊಟ್ಟರು. ಬಡ ರಾಜ್ಯಗಳು ಅಂದರೆ ಯಾವುದು? ಗುಜ ಗುಜರಾತ್ ಬಡ ರಾಜ್ಯವಾ? ನಮ್ಮ ಕರ್ನಾಟಕದ ತೆರಿಗೆ ಹಣವನ್ನು ತಗೊಂಡೋಗಿ ಯಾವುದೋ ಬಡ ರಾಜ್ಯಗಳಿಗೆ ಕೊಟ್ಟರೆ ನಮ್ಮದೇನೋ ಅಭ್ಯಂತರ ಇಲ್ಲ. ಅಭಿವೃದ್ಧಿ ಹೊಂದುವ ರಾಜ್ಯಕ್ಕೆ ಕೊಡೋದಾದರೆ ಪಾಪ ಅವರು ಬಡವರು, ಅವ್ರಿಗೆ ಕೊಡೋದಾದರೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಶ್ರೀಮಂತ ರಾಜ್ಯಗಳಿಗೆ ಕೊಟ್ಟಿದ್ದಾರೆ. ಕರ್ನಾಟಕದ ಬಹಳ ಮುಖ್ಯವಾದಂಥ ಒಂದು ಲಕ್ಷಣಗಳು ಅಥವಾ ಅಸ್ಮಿತೆಗಳು ಅಂತ ಯಾವುದನ್ನು ಕರೀತಾರೆ ಅವೆಲ್ಲವನ್ನು ನಾಶ ಮಾಡಿದ್ದಾರೆ. ನೋಡಿ, ನಮ್ಮ ಮಹಾರಾಜರು ಕೃಷ್ಣರಾಜ ಒಡೆಯರ್ ಪ್ರಾರಂಭ ಮಾಡಿದಂಥ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇವತ್ತೆಲ್ಲಿದೆ? ವಿಜಯ ಬ್ಯಾಂಕ್ ಎಲ್ಲಿದೆ? ಕಾರ್ಪೊರೇಷನ್ ಬ್ಯಾಂಕ್ ಎಲ್ಲಿದೆ? ಸಿಂಡಿಕೇಟ್ ಬ್ಯಾಂಕ್, ಇವೆಲ್ಲ ಕನ್ನಡದ ಬ್ಯಾಂಕ್ಗಳು. ನಮ್ಮ ದಕ್ಷಿಣ ಕನ್ನಡದ ಅನೇಕ ಜನ ಆ ಕಾಲದ ಆರ್ಥಿಕ ತಜ್ಞರು ಮಾಡಿರುವಂಥ ಬ್ಯಾಂಕ್ಗಳು ಮತ್ತು ಎಲ್ಲವೂ ಕೂಡ ಲಾಭದಾಯಕವಾಗಿ ನಡೀತಾ ಇದ್ದಂಥ ಬ್ಯಾಂಕ್ಗಳು, ಗೆಳೆಯರು ನೀವು ಅರ್ಥ ಮಾಡ್ಕೋಬೇಕು, ಲಾಭದಾಯಕವಾಗಿದ್ದಂಥ ಬ್ಯಾಂಕ್ಗಳನ್ನು ನಷ್ಟ ಹೊಂದಿದ ಬ್ಯಾಂಕ್ಗಳ ಜೊತೆಗೆ ಜೋಡಿಸೋದ್ರ ಮೂಲಕ ಕರ್ನಾಟಕಕ್ಕೆ, ಕನ್ನಡಕ್ಕೆ ಒಂದು ಗೌರವ ಇತ್ತಲ್ಲ, ಆ ಗೌರವವನ್ನು ಈ ಸರ್ಕಾರ, ಕೇಂದ್ರ ಸರ್ಕಾರ ಕಳೆದಿದೆ. ಇದು ಬಹಳ ಮುಖ್ಯವಾದ್ದು. ಈಗಾಗಲೇ ಇವರು ಮೈತ್ರಿ ಮೂಲಕ, ನಾನು ದೇವೇ ನಾವೆಲ್ಲ ಒಂದು ರೀತಿ ದೇವೇಗೌಡರ ಬಗ್ಗೆ ಬಹಳ ಅಭಿಮಾನ ಇದ್ದಂಥವ್ರು. ಯಾಕೆಂದರೆ ಅಖಂಡ ಭಾರತವನ್ನಾಳಿದ ಏಕೈಕ ಕನ್ನಡಿಗ ಅಂತ ನಾನು ಎಷ್ಟೋ ವರ್ಷಗಳಿಂದ ಎಲ್ಲ ಕಡೆಯಲ್ಲೂ ಹೇಳ್ತಾ ಇದ್ದೀನಿ ಮತ್ತು ಬರೆದು ಇದ್ದೀನಿ. ನಾವು ನಮ್ಮ ಕ ಕರ್ನಾಟಕದ ಚರಿತ್ರೆಯನ್ನು ಗಮನಿಸಿದ್ರೆ ನಿಮಗೆ ರಾಷ್ಟ್ರಕೂಟರ ದೊರೆ ಮೂರನೇ ಗೋವಿಂದ ಮೊಟ್ಟ ಮೊದಲ ಬಾರಿಗೆ ಹಿಮಾಲಯದ ತನಕ ಹೋಗ್ತಾನೆ ಒಬ್ಬ ಕನ್ನಡಿಗ. ಇಮ್ಮಡಿ ಪುಲಿಕೇಶಿ ವಿಂಧ್ಯ ಪರ್ವತದ ತನಕ ಹೋಗ್ತಾನೆ. ಆದರೆ ದೇವೇಗೌಡರು ಇಡೀ ಅಖಂಡ ಭಾರತವನ್ನಾಳಿದ ಕನ್ನಡಿಗ ಅನ್ನುವ ಹೆಮ್ಮೆ ನಮಗಿತ್ತು. ಮತ್ತು ಆ ಪಕ್ಷದ ಅಸ್ತಿತ್ವ ಎಷ್ಟು ಮುಖ್ಯ ಇತ್ತು ನಮ್ಮಂಥವ್ರಿಗೆ ಅಂತಂದರೆ, ಕನ್ನಡಕ್ಕೆ ಏನಾದರೂ ತೊಂದರೆ ಆದರೆ ನಮ್ಮದೇ ಒಂದು ಪಕ್ಷ ಇದೆ ಕಣ್ರಿ. ಈಗ ತಮಿಳುನಾಡಿನಲ್ಲಿ D M K, A D M K ಇರೋ ಹಾಗೆ ನಮ್ಮಲ್ಲಿ ಒಂದು ಜೆ ಡಿ ಎಸ್ ಅನ್ನೋ ಪಕ್ಷ ಇದೆ ಅನ್ನೋ ಅಭಿಮಾನದಿಂದ ನಾವು ಮಾತಾಡ್ತಾ ಇದ್ದೋ. ಆದರೆ ಇವತ್ತು ಅವ್ರ ಪಕ್ಷ ಎಲ್ಲಿ ಹೋಗಿ ಅಡಿಯಾಳಾಗಿದೆ ಅನ್ನುವಂಥದ್ದನ್ನು ತಾವು ಗಮನಿಸಿ. ಅದು ಭಾಳ ಭಾಳ ವೇದನೆಯ ಮತ್ತು ಸಂಕಟದ ವಿಚಾರ. ಇದರಿಂದ ನಾನೇನು ಆರ್ಭಟಿಸಿ ಹೇಳ್ತಾ ಇಲ್ಲ, ನೋವಿನಿಂದ ನಾನು ಈ ವಿಷಯವನ್ನು ಹೇಳ್ತಾ ಇದ್ದೀನಿ. ಹೋಗಬಾರ್ದಿತ್ತವರು ನೋಡಿ, ಕೇವಲ ಮೂರು ಸ್ಥಾನಕ್ಕೋಸ್ಕರ ಇಡೀ ಒಂದು ಕಾಲದಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆದಾಗ ಹದಿನೇಳು ಸ್ಥಾನಗಳನ್ನು ಪಾರ್ಲಿಮೆಂಟ್ಗೆ ಇಲ್ಲಿಂದ ಜನತಾದಳ ಗೆದ್ದಿತ್ತು. ಈಗ ಕೇವಲ ಮೂರು ಸ್ಥಾನ ಸೀಟ್ ಕೊಡಿ ಅನ್ನೋದು ಕೇಳಕ್ಕೆ ಇಲ್ಲಿ ಇಪ್ಪತ್ತೈದು ಸ್ಥಾನಗಳಲ್ಲಿ ಜೆ ಡಿ ಎಸ್ ಸೋತೋಯ್ತು. ಹಾಗೆ ಬಿ ಜೆ ಪಿಯವರು ಇಪ್ಪತ್ತೈದು ಸ್ಥಾನಗಳಲ್ಲಿ ಅಭ್ಯರ್ಥಿಗಳನ್ನ ಹಾಕಿದರೆ ಮೂರು ಸ್ಥಾನದಲ್ಲಿ ಅವರಾಗಲೇ ಸ್ಥಾನವನ್ನು ಕಳ್ಕೊಂಡಿದ್ದಾರೆ. ನೋಡಿ, ಹೀಗೆ ಇಡೀ ದೇಶದಲ್ಲಿ, ಮುಖ್ಯವಾಗಿ ಕರ್ನಾಟಕದಲ್ಲಿ, ಬಹಳ ಮುಖ್ಯವಾಗಿ ನಾವೆಲ್ಲ ವಾಸ ಮಾಡ್ತಾ ಇರುವಂಥ ಈ ಬೆಂಗಳೂರು ಮಹಾನಗರದಲ್ಲಿ ಈ ಮೈತ್ರಿಕೂಟದ ಅಭ್ಯರ್ಥಿಗಳನ್ನು ಸೋಲಿಸಬೇಕು ಕನ್ನಡಿಗರು. ಮತ್ತು ಕಾಂಗ್ರೆಸ್ ಪಕ್ಷ, ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನೀವೇನು ಅನುಮಾನ ಇಟ್ಕೋಬೇಡಿ. ಕಾಂಗ್ರೆಸ್ ಈಗ ಇಳು ಉಳಿದಿರೋದು ಅದೊಂದೇ. ನಾವೆಲ್ಲ ಒಂದು ಕಾಲದಲ್ಲಿ ಕಾಂಗ್ರೆಸ್ನ ಬಹಳ ವಿರೋಧ ಮಾಡಿದಂಥವ್ರು. ಅದು ಅದ್ರ ಅದನ್ನು ಎಷ್ಟು ವಿರೋಧ ಮಾಡ್ತಿದ್ರು ಅಂತಂದರೆ, ಇವರು ನಮ್ಮ ದೇಶಕ್ಕೆ ಎಮರ್ಜೆನ್ಸಿ ತಂದುಬಿಟ್ರಲ್ಲ ಅಂತ ಕೋಪ ಇತ್ತು ನಮಗೆ. ಆದರೆ ಇವತ್ತು ನಾವು ಅನಿವಾರ್ಯವಾಗಿ ನಾವು ಕಾಂಗ್ರೆಸ್ನ ಬೆಂಬಲಿಸಬೇಕಾಗಿದೆ. ಇದು ಬಹಳ ಮುಖ್ಯ. ಬೆಂಗಳೂರು ಸೌತಲ್ಲಿ ಸೌಮ್ಯ ರೆಡ್ಡಿಯವರು ಮತ್ತು ಇಲ್ಲಿ ಮನ್ಸೂರ್ ಅಲಿ ಅವರು ಮತ್ತು ಬೆಂಗಳೂರು ನಾರ್ತಲ್ಲಿ ನಮ್ಮ ಪ್ರೊಫೆಸರ್ ರಾಜೀವ್ ಗೌಡರು. ರಾಜೀವ್ ಗೌಡ್ರ ಬಗ್ಗೆ ನಿಮ್ಗೊಂದು ಮಾತು ಹೇಳ್ತೀನಿ. ಏನು ಅಂತಂದರೆ, ಗೌಡ್ರು ಹೇಳಿದ್ರು ಅವಲೇ ಸ್ವಾತಂತ್ರ್ಯ ಹೋರಾಟದ ಕೊಡಿ ಅಂತೇಳಿ. ಅವರ ತಂದೆ ಎಂ ವಿ ವೆಂಕಟಪ್ಪ, ಅವರ ದೊಡ್ಡಪ್ಪ ಎಂ ವಿ ಕೃಷ್ಣಪ್ಪ ನೆಹರು ಕ್ಯಾಬಿನೆಟ್ನಲ್ಲಿ ಪಶುಸಂಗೋಪನಾ ಇಲಾಖೆಯ ಮಂತ್ರಿಯಾಗಿದ್ದರು, ಕೃಷಿ ಮಂತ್ರಿಯಾಗಿದ್ದರು. ಇವತ್ತು ಏನಾದರೂ ಕರ್ನಾಟಕ ನಂದಿನಿ ಅನ್ನುವ ಒಂದು ಉತ್ಪನ್ನ ಇದೆಯಲ್ಲ, ಈ ಅದನ್ನು ತಗೊಂಡೋಗಿ ಅಮೂಲ್ ಜೊತೆಗೆ ಸೇರ್ಸಕ್ಕೆ ಹೊರಟಿದಾರಲ್ಲ, ಈ ಹಾಲಿನ ಉತ್ಪನ್ನ ಬಹಳ ಚೆನ್ನಾಗಿ ಇವತ್ತು ನಮ್ಮಲ್ಲಿ ನಡೀತಾ ಇದೆ ಅಂದ್ರೆ ಅದಕ್ಕೆ ಕಾರಣ ರಾಜೀವ್ ಗೌಡರ ದೊಡ್ಡಪ್ಪ ಎಂ ವಿ ಕೃಷ್ಣಪ್ಪ ಅವರು. ಎಂ ವಿ ಕೃಷ್ಣಪ್ಪ ಅವರು ಕ್ಷೀರ ಕ್ರಾಂತಿ ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ಆಗೋಕ್ ಮೊದಲೇ ಇಲ್ಲಿ ಮಾಡಿದ್ರು. ಕೋಲಾರ ಜಿಲ್ಲೆಯಲ್ಲಿ ಅವರು ಮೊಟ್ಟ ಮೊದಲ ಬಾರಿಗೆ ವಿದೇಶಿ ತಳಿಯ ಹಸುಗಳನ್ನು, ಸೀಮೆ ಹಸು ಅಂತಾರೆ ನೋಡಿ, ಅವು ತಗೊಂಡು ಬಂದು ಸಾಕೋದ್ರ ಮೂಲಕ ಇಲ್ಲಿ ಹಾಲಿನ ಉತ್ಪನ್ನವನ್ನು ಹೆಚ್ಚಾಗುವ ಹಾಗೆ ಕೃಷ್ಣಪ್ಪ ಅವರು ಮಾಡಿದ್ರು. ಅವರ ತಮ್ಮನ ಮಗ ಪ್ರೊಫೆಸರ್ ರಾಜೀವ್ ಗೌಡ ಬಹಳ ದೊಡ್ಡ ವಿದ್ಯಾವಂತ, ಅಂಥವ್ರು ಪಾರ್ಲಿಮೆಂಟ್ ಒಳಗೆ ಇರಬೇಕು. ಶೋಭಾ ಕರಂದ್ಲಾಜೆ ಅಲ್ಲ ರೀ, ಆ ಅಮ್ಮನಿಗೊಂದು ಮಾತಾಡಕ್ ಬರಲ್ಲ ನೆಟ್ಟಿಗೆ. ಒಬ್ಬ ಮಹಿಳೆ ಇರಲಿ ಪರವಾಗಿಲ್ಲ ಅಂತ ಅನ್ಕೋಬೋದು ನಾವು, ಮಹಿಳೆಯರ ಬಗ್ಗೆ ಗೌರವ ಇದೆ. ಆದರೆ ಆ ಯಮ್ಮ ಎಲ್ಲೋ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದೊಳಗೆ ಗೋ ಬ್ಯಾಕ್ ಶೋಭಾ ಅಂತ ಅನ್ನಿಸ್ಕೊಂಡು ಇಲ್ಲಿಗೆ ಬಂದಿರೋ ಹೆಂಗಸು, ಅವ್ರನ್ನ ನಾವು ಹೆಂಗ್ ಬೆಂಬಲಿಸಕ್ಕಾಗುತ್ತೆ? ರಾಜೀವ್ ಗೌಡರ ಎದುರುಗಡೆ ಶೋಭಾ ಕರಂದ್ಲಾಜೆ ಸರಿಯಾದ ಅಭ್ಯರ್ಥಿಯೇ ಅಲ್ಲ. ಸೌಮ್ಯ ರೆಡ್ಡಿಯವರ ಎದುರುಗಡೆ ತೇಜಸ್ವಿ ಸೂರ್ಯ ಅಭ್ಯರ್ಥಿ ಅಲ್ಲ. ಮತ್ತು ಡಿ ಕೆ ಸುರೇಶ್, ನಾನು ನೋಡಿ, ನೀವು ನಿಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತಿದೆ ಸ್ನೇಹಿತರೆ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಪಾರ್ಲಿಮೆಂಟಲ್ಲಿ ಮಾತಾಡಿ ಅವರು ತೆರಿಗೆ ಹಣ ಕೇಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ದೇಶದ್ರೋಹಿ ಹಾಗೆ ಹೀಗೆ ಅಂತ ಹೇಳಕ್ ಶುರು ಮಾಡಿದ್ರಲ್ಲ. ನಮ್ಮ ಪಾಲನ್ ಕೇಳಿದ್ರೆ ನಾವು ದೇಶದ್ರೋಹಿಗಳಾಗ್ತೀವ? ಆ ಥರದ ಒಂದು ಚಳುವಳಿಯನ್ನ ನಮ್ಮ ಮನಸ್ಸಿನಲ್ಲಿ ಹುಟ್ಟಿ ಹಾಕಿದವರು ಡಿ ಕೆ ಸುರೇಶ್. ಇಂಥವರೆಲ್ಲರೂ ಗೆಲ್ಲಬೇಕಾಗುತ್ತೆ. ಇದು.